ಮುನಿಗಳೇ, ಏನಾಯ್ತು? ಅಲ್ಲಿ ಯಾರೋ ಜೋರಾಗಿ ಕೂಗಿದ್ ಸದ್ದಾಯ್ತಲ್ಲ, ಯಾರಿಗಾದ್ರೂ ಅಪಾಯ ಆಯ್ತಾ? ನಮ್ಗೆಲ್ರಿಗೂ ತುಂಬಾ ಭಯ ಆಗ್ತಾ ಇದೆ.
ಭಯಪಡುವ ಅಗತ್ಯವಿಲ್ಲ. ನಿಮ್ಮ ಗ್ರಾಮಕ್ಕೆ ಒದಗಿದ್ದ ಸಂಕಷ್ಟ ಈಗ ಪರಿಹಾರವಾಗಿದೆ. ಇನ್ನು ಮುಂದೆ ನೀವೆಲ್ಲರೂ ಯಾವುದೇ ರೀತಿಯ ಚಿಂತೆ ಇಲ್ಲದೆ ನೆಮ್ಮದಿಯಿಂದ ಇರಬಹುದು.
ಯುವರಾಣಿಯವರೇ, ಏನ್ ಹೇಳ್ತಿದ್ದೀರಾ?
ಹೌದು, ಇನ್ನು ನೀವೆಲ್ಲ ಚಿಂತೆ ಮಾಡೋ ಅಗತ್ಯನೇ ಇಲ್ಲ. ಇದೆಲ್ಲ ಯಾವುದೋ ವಿಷ ಜಂತುವಿಂದ ಆಗಿತ್ತು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇದು ಒಬ್ಬ ರಾಕ್ಷಸನ ಕೆಲಸ.
ಏನು, ರಾಕ್ಷಸನ?
ಹೌದು, ಇಷ್ಟೆಲ್ಲ ಆಗುವುದಕ್ಕೆ ಆ ದುಷ್ಟನೇ ಕಾರಣ. ಈಗ ಅವನ ಸಂಹಾರವಾಗಿದೆ.
Udho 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 Renuka Yellamma Shri Renuka Yellamma.